ಈಗಿರ್ತಕ್ಕಂಥ ಎಲ್ಲ ಸ್ಥಾನಮಾನಗಳು ಕೊಟ್ಟರು ವಿರೋಧ ವ್ಯಕ್ತಪಡ್ತಕ್ಕ ವ್ಯಕ್ತಪಡಿಸ್ತಕ್ಕಂಥ ನಾಯಕರ ಮಧ್ಯೆ ಈ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಪಕ್ಷದ ಕಮಿಟ್ಮೆಂಟ್ ಹೆಂಗಿತ್ತು ಅಂದರೆ, ಆ ಎರಡೂವರೆ ವರ್ಷ ಏನು ಮಾತಾಡಿಲ್ಲ. ನನಗೆ ಮಂತ್ರಿ ಬೇಕು ಅಂತ ಕೇಳಿಲ್ಲ, ಯಾಕೆ ಕೊಡಲಿಲ್ಲ ಅಂತ ಕೇಳಿಲ್ಲ. ಆ ನೋವು ಅಷ್ಟಿಷ್ಟಲ್ಲ, ಆ ಜಾಗದಲ್ಲಿ ಇದ್ದವ್ರಿಗೆ ಗೊತ್ತಾಗುತ್ತೆ. ಸೊ ಈ ಥರ ಎಲ್ಲ ಇದ್ದಾಗ ಇಂಥ ಅಪ್ಪಟ್ಟ ಕಾಂಗ್ರೆಸ್ ಅಭಿಮಾನಿ ಪ್ಲಸ್ ಕಾರ್ಯಕರ್ತ ಅವರು, ಮುಖಂಡರನ್ನಕ್ಕಿಂತ ಅಷ್ಟೊಂದು ಪ್ರೀತಿ ಇದೆ ಪಕ್ಷದ ಮೇಲೆ. ಇಷ್ಟೊಂದು ಪಕ್ಷ ಬಿಡಬೇಕಾಗಿತ್ತು ಅವರು. ಡಿ ಕೆ ಶಿವಕುಮಾರ್ ಅವರು ಒಂದು ಹತ್ತು ವರ್ಷ ಆಗಬೇಕಾಗಿತ್ತು ಪಕ್ಷ ಬಿಟ್ಟು, ಆದರೆ ಪಕ್ಷ ಬಿಟ್ಟಿಲ್ಲ ಅವರು. ಯಾಕೆ ಅಂತ ನೋಡಿದಾಗ ಈ ಪ ಅದೇ ಪಾರ್ಟಿಯಿಂದ ಪ್ರಬುದ್ಧತೆಯಿಂದ ರಾಜಕಾರಣ ಮಾಡಿರ್ತಕ್ಕಂಥ ರಾಜಕಾರಣ ಮತ್ತು ಬಂಡೆ ಧೈರ್ಯ ಇವ್ರದ್ದು, ಯಾವುದೇ ಇದಕ್ಕೂ ಕೂಡ ಹೆದರ್ತಕ್ಕಂಥ ನಾಯಕತ್ವ ಅಲ್ಲ ಇವ್ರದ್ದು. ಸೊ ಇಲ್ಲೇನಾಗುತ್ತೆ ಹಂಗಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರಿಗೇನು ಫೀಲಿಂಗ್ಸ್ ಇಲ್ವಾ, ಏನಿದೆ ಇವ್ರ ಮೇಲೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ? ಹಂಗಂತಿಲ್ಲ. ದ್ವೇಷ ಬಿಟ್ಟು ಈಗ ಒಂದು ಚಿಕ್ಕ example, Kumaraswamy plus Shivakumar, D K Shivakumar ಯಾರು ಮುಖ್ಯಮಂತ್ರಿ ಆಗ್ಬೇಕು ಈಗ ಏನಾದರೂ ಅಂತ ಕ್ವಶನ್ ಬಂದರೆ ಮುಖ್ಯಮಂತ್ರಿಗಳು ಸಿ ಶಿವಕುಮಾರ್ ಅವ್ರನ್ನ ಆಯ್ಕೆ ಮಾಡ್ತಾರೆ, ಕುಮಾರಸ್ವಾಮಿನ ಒಪ್ಪಲ್ಲ, ಒಪ್ಪೋದೇ ಇಲ್ಲ ಅವರು. ಮತ್ತು ಶಿವಕುಮಾರು ಪ್ಲಸ್ ಸತೀಶ್ ಜಾರಕಿಹೊಳಿ ಅಂತ ಏನಾದ್ರು ನೀವು ಪ್ರಶ್ನೆ ಕೇಳಿದಾಗ ಸತೀಶ್ ಜಾರಕಿಹೊಳಿ ಹೆಸರು ಹೇಳ್ತಾರೆ, ಶಿವಕುಮಾರ್ ಹೆಸರು ಹೇಳಲ್ಲ. ಆ ಮೆಂಟಾಲಿಟಿ ಅವ್ರದ್ದು. ಅದೊಂಥರ ನಾವೇನು ಮಾಡ್ಕೊಳಕ್ಕಾಗಲ್ಲ. ಆದರೆ ಏನೇ ಆದರೂ ಕೂಡ ಇವತ್ತು ಪುನಃ ಆ ಐದು ವರ್ಷ ಸರ್ಕಾರ ಹೊಟ್ಟೋಯ್ತು, ಪುನಃ ಬಿ ಜೆ ಪಿ ಬಂತು. ಅವೆಲ್ಲ ನಾವೆಲ್ಲ ನೋಡೇ ಇದ್ದೀವಿ ಇತಿಹಾಸ, ಆ ಸಮ್ಮಿಶ್ರ ಸರ್ಕಾರ ಹೆಂಗಾಯ್ತು ಏನು ಅಂತ. ಆಮೇಲೆ ಎರಡೂವರೆ ವರ್ಷದಿಂದ ಪೂರ್ಣ ಬಹುಮತ ಬಂತು. ಯಾರ ನಾಯಕತ್ವ? ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವ. ಏಕೆ ಏನು ಅವೆಲ್ಲ ನಾವೆಲ್ಲ ತುಂಬ ನೋಡಿದ್ದೀವಿ. ಏನಾಗುತ್ತೆ, ಈ ಗುಜರಾತಿನ ಅಹಮದ್ ಪಟೇಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿನ ರಾಜ್ಯಸಭೆಗೆ ಕಳಿಸ್ಲಿಕ್ಕೆ ಕಾಂಗ್ರೆಸ್ಸು ಪ್ರಯತ್ನ ಪಟ್ಟಾಗ ಈಗ ಗೃಹಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಫೋನ್ ಮಾಡಿ, ಒಂದು ಐದು ಜನ ಆದರೂ ಬಿಡಪ್ಪ ಡಿ ಕೆ ಶಿವಕುಮಾರ್ ಅಂತಂದರೆ, ಇಲ್ಲ ನಾನು ಒಬ್ಬರನ್ನೂ ಬಿಡಲ್ಲ, ನಾನು ಕನಕಪುರದ ಬಂಡೆ ಅಂದವರು ಇವರು. ಎಸ್, ನಾನು ಯಾರನ್ನೂ ಬಿಡಲ್ಲ, ನಾನು ಕನಕಪುರದ ಬಂಡೆ, ನಾನು ಇರೋದೇ ಹೀಗೆ. ಮತ್ತೇನಾಯಿತು? ಆ ಸೆಂಟ್ರಲ್ನ ಎದುರಾಕೊಂಡಿದ್ದು ಎದುರಾಕೊಂಡ್ರೆ ಇರುತ್ತಾ? ಅದು ಇರಲಿ, ಅದು ಕಾನೂನು ಪ್ರಕಾರ ಆಗಿರ್ಬೋದು. ಅಲ್ಲಿ ತನಕ ಬಂದಿರಲಿಲ್ಲ ಈಡಿನೂ ಇನ್ನೊಂದು ಇನ್ನೊಂದು ಅಂತ, ಆವಾಗೆ ಬಂತದು. ಇವರು ರೆಸಾರ್ಟಲ್ಲಿ ಇಟ್ಟಿದ್ದಾರೆ ಗುಜರಾತ್ ಎಮ್ ಎಲ್ ಎಗಳನ್ನ.
ಕೇಸ್ ಆಗೋಯ್ತು, ಇವ್ರು ಅರೆಸ್ಟ್ ಆಗೋದ್ರು. ಇಲ್ಲ ಒಂದು ಐದು ಜನ ಬಿಟ್ಟಿದ್ರು ಒಳ್ಳೆ ಇದಿರ್ತಿತ್ತು ಅವ್ರ ಪಾಪ. ಆದರೆ ಪಕ್ಷದ ಪಟ್ಟಬದ್ಧ ಮಿತ್ರ ಇವರು, ಶತ್ರು ಅಲ್ಲ, ಹಿತ ಹಿತ ಹಿತೈಷಿಯವರು. ಸೊ ಎದುರಾಕೊಂಡು ಜೈಲ್ಗೆ ಹೋಗ್ತಾರೆ. ಜೈಲ್ಗೆ ಹೋಗ್ಕೊಂಡು ಆ ಮೂರ್ನಾಲ್ಕು ತಿಂಗಳು ಪಟ್ಟಿರ್ತಕ್ಕಂಥ ಕಷ್ಟ, ಆ ನೋವುಗಳು, ಆ ಸಂಕಟ, ಬಿದ್ದವ್ರ ನೋವು ಬಿದ್ದವರಿಗೆ ಗೊತ್ತಾಗುತ್ತೆ ಅಲ್ವಾ? ಯಾರು ನೋವು ಪಡ್ತಾರೋ ಅವ್ರ ನೋವು ಅವ್ರಿಗೆ ಗೊತ್ತಾಗುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಇವತ್ತಿದಾರಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ, ಆ ಮಂತ್ರಿಗಳಿಗೆ ಯಾರು ಈ ನೋವು ಗೊತ್ತಾಗಲ್ಲ. ಅವ್ರು ಇವತ್ತು ಪದವಿಗಳಿಗೋಸ್ಕರ ಒದ್ದಾಡ್ತಾ ಇದ್ದಾರೆ, ಪಕ್ಷಕ್ಕಾಗಿ ಯಾರು ಒದ್ದಾಡ್ತಾ ಇಲ್ಲ. ಬೇಕಾದ್ರೆ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಏನು ವಿಚಾರ ಇಲ್ಲಿ? ಈಗ ಹೈಕಮಾಂಡ್ ಏನು ಮಾಡಿದೆ, ಫಿಫ್ಟಿ ಫಿಫ್ಟಿ ಮಾಡಿದೆ ಅಂತ ಆವತ್ತಿಗೇನೆ ಸಿ ಎಮ್ ಅವರು, ಇದು ಡಿ ಕೆ ಶಿವಕುಮಾರ್ ಅವರು ಸಿ ಎಮ್ ಕ್ಯಾಂಡಿಡೇಟು, ಇಬ್ರಿಗೂ ಫೈಟ್ ಆ ದಿನ. ಇಬ್ಬರನ್ನ ಡೆಲ್ಲಿ ಕರ್ಸ್ಕೊಂಡ್ರು ಹೈಕಮಾಂಡು, ಇಬ್ಬರ ಜೊತೆನೂ ಮಾತಾಡಿ ಒಂದು ಹಂತಕ್ಕೆ ಬಂದು ಅಲ್ಲಿ ಏನು ಮಾತಾಡಿದಾರೋ ಅವ್ರಿಬ್ರಿಗೂ ಗೊತ್ತಿರ್ತದೆ. ನೀನು ಎರಡೂವರೆ ವರ್ಷ, ಅವರೇ ಎರಡೂವರೆ ವರ್ಷ.